ರಾಜಮಾತೆ ಒಂದು ಕಡೆ ಕಣ್ಣೀರು ಹಾಕ್ತಾ ಇರುವಂಥದ್ದು. ಅಬ್ಬಬ್ಬಬ್ಬಬ್ಬಬ್ಬ, ಈ ಕಣ್ಣೀರು ಇದೆಯಲ್ಲ, ಸಾಕಷ್ಟು ಜನ ಪರ ವಿರೋಧ ಮಾತಾಡುವಂತ ಕೆಲಸ ಆಗ್ತಾ ಇದೆ. ಬಟ್ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ, ಇಲ್ಲ ರೀ ಅಶ್ವಿನಿ ಗೌಡ ಕಣ್ಣೀರ್ ಹಾಕ್ತಾ ಇಲ್ಲ, ಇದು ಮೊಸಳೆ ಕಣ್ಣೀರು, ಮೊಸಳೆ ಕಣ್ಣೀರು ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ನೋಡಿ, ಆಗ ಗಿಲ್ಲಿ ಏನಂತಾನೆ, ನೀನ್ ಕರೆಕ್ಟ್ ಆಗಿ ಮಾತಾಡು ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಅದು ಏಕವಚನದಲ್ಲೇ ಹೋಗ್ಬಿಡುತ್ತೆ, ಇಬ್ರಿಗೊಬ್ರು ಏಕವಚನದಲ್ಲೇ ಮಾತಾಡೋದಕ್ಕೆ ಆರಂಭ ಮಾಡ್ಬಿಡ್ತಾರೆ. ಒಂದು ಕಡೆ ಯೋಗ್ಯತೆ ಅನ್ನುವಂಥ ಪದವೂ ಕೂಡ ಅಲ್ಲಿ ಬಂದು ಬಿಡುತ್ತೆ. ನೀವು ಹೇಳಿದಂಥ ಮಾತುಗಳನ್ನ ಕೇಳ್ಕೊಂಡು ಎಲ್ಲರೂ ಕೂಡ ತೆಪ್ಪಗಾಗಿರೋದಕ್ಕೆ ಅಲ್ಲೇನು ರಕ್ಷಿತಾ ಅನ್ಕೊಂಡ್ರ, ಯಾವನೋ ನೀನು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಹೋಗೆ. ಅದಾದ ನಂತರ ಅಶ್ವಿನಿ ಗೌಡ ಕಳಿಸಿ ನನ್ನನ್ನ ಬಿಗ್ ಬಾಸ್ ಈಗಲೇ ಒಂದು ಕಡೆ ಡೋರನ್ನ ತಟ್ಟೋದಕ್ಕೆ ಆರಂಭ ಮಾಡ್ತಾರೆ. ಪ್ರತಿ ಪಂಚಾಯತಿಲಿ ಬಂದು ಹೇಳಿದ್ರು ಕೂಡ ನೀವು ಆಡಿದ್ದೇ ಆಡು ಕಿಸ್ಬಾಯಿ ದಾಸ ಅನ್ನುವಂಥ ಲೆಕ್ಕಾಚಾರದಲ್ಲಿ ಆಗೋಗ್ಬಿಟ್ಟಿದೆ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Siraj Balikar. Bigg Boss Bigg Boss Bigg Boss Bigg Boss ಮನೆಯಲ್ಲಿ ಯಾವ ರೀತಿಯಾಗಿ ಆಟ ನಡೀತಾ ಇದೆ, ಏನ್ ಕತೆ ಅನ್ನೋದನ್ನ ಈ ಕಣ್ಣಿಂದ ನೋಡಕ್ಕಾಗ್ತಾ ಇಲ್ಲ, ಈ ಕಿವಿಯಿಂದ ಕೇಳಕ್ಕಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಜಗಳ ಆಡ್ತಾ ಇದ್ದಾರೆ, ಜಗಳ ಆಡ್ತಾ ಇದ್ರೆ ಮಾತಿಗೆ ಮಾತು, ಮಾತಿಗೆ ಮಾತು. ಪ್ರತಿ ಪಂಚಾಯತಿಲಿ ಬಂದು ಹೇಳಿದ್ರು ಕೂಡ ನೀವು ಆಡಿದ್ದೇ ಆಡು ಕಿಸ್ಬಾಯಿ ದಾಸ ಅನ್ನುವಂಥ ಲೆಕ್ಕಾಚಾರದಲ್ಲಿ ಆಗೋಗ್ಬಿಟ್ಟಿದೆ. ಏನೇ ಹೇಳಿ, ಬಟ್ ಈಗ ಎರಡು ಪ್ರೋಮೋಗಳು ಗಮನಿಸ್ತಾ ಹೋದಾಗ, ನಿನ್ನೆ ಒಂದಿಷ್ಟು ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡ ಅವರು ಅಳ್ತಾ ಇದ್ದಾರಲ್ಲ, ಈ ಕಣ್ಣೀರು ಇದೆಯಲ್ಲ, ಸಾಕಷ್ಟು ಜನ ಪರ ವಿರೋಧ ಮಾತಾಡುವಂತ ಕೆಲಸ ಆಗ್ತಾ ಇದೆ. ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಕೂಡ ಕಣ್ಣೀರು, ಯಾಕೆ ಅಂತಂದ್ರೆ ಎಲ್ಲರಿಗೂ ಕೂಡ ಕಣ್ಣೀರು ಹಾಕಿಸುವಂತ ರಾಜಮಾತೆ ಒಂದು ಕಡೆ ಕಣ್ಣೀರು ಹಾಕ್ತಾ ಇರುವಂಥದ್ದು. ಅಬ್ಬಬ್ಬಬ್ಬಬ್ಬಬ್ಬ, ಏನ್ರಿ ಇದು, ಕಣ್ಣೀರು ಹಾಕ್ತಾ ಇದಾರಲ್ರಿ ಅಶ್ವಿನಿ ಗೌಡ. ಎಲ್ಲರೂ ಕೂಡ ಒಂದು ರೀತಿಯಾಗಿ ಮನಸ್ಸು ಕರಗುವಂಥ ಕೆಲಸ, ಮನೆಯವರು ಎಲ್ಲರೂ ಕೂಡ ಬಂದು ಸಮಾಧಾನ ಮಾಡುವಂಥದ್ದು. ನೋಡ್ರಿ ರೀ, ಅಶ್ವಿನಿ ಗೌಡ ಕಣ್ಣೀರು ಹಾಕ್ತಾ ಇದ್ದಾರೆ ನೋಡಿ, ಹಿಂಗಾಗೋಗ್ಬಿಡ್ತು, ಹಂಗಾಗೋಗ್ಬಿಡ್ತು, ಹಿಂಗಾಗೋಗ್ಬಿಡ್ತು ಅನ್ನುವಂಥ ಮಾತುಗಳು. ಬಟ್ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ, ಇಲ್ಲ ರೀ ಅಶ್ವಿನಿ ಗೌಡ ಕಣ್ಣೀರು ಹಾಕ್ತಾ ಇಲ್ಲ, ಇದು ಮೊಸಳೆ ಕಣ್ಣೀರು, ಮೊಸಳೆ ಕಣ್ಣೀರು ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ನೋಡಿ, ನಿನ್ನೆ ಸ್ಪರ್ಧೆಗಳು ಒಂದು ಕಡೆ ಗೇಮ್ ಆಡಿಸ್ತಾ ಅಂತ ವಿಚಾರಕ್ಕೆ ಗಿಲ್ಲಿ ನಡುವೆ ಒಂದಿಷ್ಟು ಈ ಉಸ್ತುವಾರಿ ವಿಚಾರದಲ್ಲಿ ಸಹಜವಾಗಿ ಒಂದಿಷ್ಟು ಮಾತುಗಳು ಬರುತ್ತೆ ಹೋಗುತ್ತೆ. ಆದರೆ ನಿನ್ನೆ ಗಮನಿಸ್ತಾ ಹೋದಾಗ ನಿನ್ನೆ ಎಪಿಸೋಡ್ನಲ್ಲಿ ಅದು ಬೇರೆ ಲೇಬಲೇ ಹೋಗ್ಬಿಡ್ತು. ಸೊ ಅದಕ್ಕೆ ಹೇಳ್ತಾರಲ್ಲ, take respect in give respect. ಆದ್ರೆ ರಾಜಮಾತೆ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡುವಂಥದ್ದು ಒಂದು ರೀತಿಯಾಗಿ ಮಾತಾಡೋದಿಲ್ಲ. ಅದರ ಜೊತೆಗೆ ಗಿಲ್ಲಿ ನೀನು ಕರೆಕ್ಟಾಗಿ ಮಾತಾಡಬೇಕು ಅಂತ ಹೇಳ್ತಾರೆ. ನೀನ್ ಕರೆಕ್ಟಾಗಿ ಮಾತಾಡು, ನಾನು ಕರೆಕ್ಟಾಗಿ ಮಾತಾಡ್ತೀನಿ, ನೀನ್ ಕರೆಕ್ಟಾಗಿ ಮಾತಾಡು, ನಾನು ಕರೆಕ್ಟಾಗಿ ಮಾತಾಡ್ತೀನಿ. ಸೊ ಅಲ್ಲಿ ಉಸ್ತುವಾರಿ ನಡೆಯುವಂಥ ವಿಚಾರದಲ್ಲಿ ಎಷ್ಟು ಗೊಂದಲ ಆಗೋಗ್ಬಿಡುತ್ತು ಅಂತಂದ್ರೆ ಹೇಳಕ್ಕೆ ಆಗೋದಿಲ್ಲ. ನೋಡಿ, ಆಗ ಗಿಲ್ಲಿ ಏನಂತಾನೆ, ನೀನ್ ಕರೆಕ್ಟಾಗಿ ಮಾತಾಡು ಅಂತ ಹೇಳ್ಬಿಡ್ತಾರೆ. ಅಷ್ಟಕ್ಕೆ ರೊಚ್ಚಿಗೆದ್ದಂತ ಅಶ್ವಿನಿ ಗೌಡ ನೀನ್ಯಾರು ಅಂತ ಹೇಳೋದಕ್ಕೆ, ನೀನ್ಯಾರು ಅಂತ ಕೂಗಾಡೋದಕ್ಕೆ ಆರಂಭ ಮಾಡ್ಬಿಡ್ತಾರೆ. ಸೊ ಇಬ್ಬರ ಮಧ್ಯದಲ್ಲಿ ಹಿಂಗಾಗೋಗ್ಬಿಡುತ್ತೆ ಅಂತಂದ್ರೆ ಮಾತಿಗೆ ಮಾತು ಬೆಳೆದ್ಬಿಡುತ್ತೆ, ಮಾತಿಗೆ ಮಾತು ಬೆಳೆದ್ಬಿಡುತ್ತೆ. ಅಂದ್ರೆ ಅದು ಏಕವಚನದಲ್ಲೇ ಹೋಗ್ಬಿಡುತ್ತೆ, ಇಬ್ರಿಗೊಬ್ರು ಏಕವಚನದಲ್ಲೇ ಮಾತಾಡೋದಕ್ಕೆ ಆರಂಭ ಮಾಡ್ಬಿಡ್ತಾರೆ.
ಒಂದು ಕಡೆ ಯೋಗ್ಯತೆ ಅನ್ನುವಂಥ ಪದವೂ ಕೂಡ ಅಲ್ಲಿ ಬಂದು ಬಿಡುತ್ತೆ. ಯಾರಿಗೆ ಯೋಗ್ಯತೆ ಇದೆಯೋ ಏನು ಕತೆನೋ ಗೊತ್ತಿಲ್ಲ. ಬಟ್ ಬಾತ್ರೂಮ್ ಹತ್ರ ಹೋಗ್ಬಿಟ್ಟು ಅಶ್ವಿನಿ ಗೌಡ ಕಣ್ಣೀರು ಹಾಕುವಂಥದ್ದು, ಅದ್ರ ಜೊತೆಗೆ ಎಲ್ಲರೂ ಕೂಡ ಬಂದ್ಬಿಟ್ಟು ಸಮಾಧಾನ ಮಾಡುವಂಥದ್ದು, ಅದೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಧ್ರುವಂದ ಒಂದು ಕಡೆ ಸಮಾಧಾನ ಮಾಡ್ತಾರೆ. ನೋಡಿ, ಮರ್ಯಾದೆ ಇಲ್ಲಾರ ಜಾಗದಲ್ಲಿ ನಾನು ಒಂಚೂರು ಕೂಡ ಇರೋದಿಲ್ಲ, ಹಾಗೆ ಹೀಗೆ. ಮೇಡಮ್, ಎಲ್ಲರೂ ಕೂಡ ಮರ್ಯಾದಸ್ಥರಲ್ಲಿ ಇರುವಂಥವ್ರು, ಪ್ರತಿಯೊಬ್ಬರು ಕೂಡ ಅವ್ರದ್ದೇ ಆದಂಥ ಒಂದಿಷ್ಟು ವ್ಯಕ್ತಿತ್ವಗಳಿದ್ದಾವೆ. ಬಿಗ್ ಬಾಸ್ ಮನೆ ಅನ್ನುವಂಥದ್ದೇ ವ್ಯಕ್ತಿತ್ವಗಳ ಆಟ. ಸೊ ಆ ಸಂದರ್ಭದಲ್ಲಿ ನೀವು ಎಲ್ಲರನ್ನ ಬಯಸ್ತೀರಲ್ಲ, ಎಲ್ಲರೂ ಕೂಡ ಮರ್ಯಾದೆ ನನಗೆ ಕೊಡಬೇಕು, ನನಗೆ ಕೊಡಬೇಕು, ನನಗೆ ಕೊಡಬೇಕು ಅನ್ನುವಂಥದ್ದು. ಅದೇ ರೀತಿಯಾಗಿ ನೀವು ಕೂಡ ಮರ್ಯಾದೆ ಕೊಟ್ಟು ಮಾತಾಡಬೇಕಾಗಿತ್ತು. ಯಾಕೆ ಸಿಟ್ಟಿಗೆಳಬೇಕಾಗಿತ್ತು? ಹಾಗಾದ್ರೆ ನೀವು ಸಿಟ್ಟಿಗೆದ್ರೆ ಮಾತ್ರ ಬೇರೆಯವರು ಸಿಟ್ಟಿಗೆಳಬಾರ್ದಾ? ನೀವು ಹೇಳಿದಂಥ ಮಾತುಗಳನ್ನ ಕೇಳ್ಕೊಂಡು ಎಲ್ಲರೂ ಕೂಡ ತೆಪ್ಪಗಾಗಿರೋದಕ್ಕೆ ಅಲ್ಲೇನು ರಕ್ಷಿತಾ ಅನ್ಕೊಂಡ್ರ ರೀ? ಒಬ್ಬ ಹಾಸ್ಯ ನಟವು ಕೂಡ ಸಿಟ್ಟು ಬಂದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸಿಡಿದೇಳ್ತಾನೆ ಅನ್ನೋದು ಕೂಡ ಅಲ್ಲಿ ಗಿಲ್ಲಿ ನಿನ್ನೆ ತೋರಿಸ್ಬಿಟ್ಟ ಅಷ್ಟರ ಮಟ್ಟಿಗೆ. ಸೊ ಯೋಗ್ಯತೆ ಪದ ಬಂತು, ಹಾಗಾಗಿ ಹೀಗಾಯಿತು, ಈ ಗಲಾಟೆಯಿಂದಾಗಿ ಬಹಳಷ್ಟು ನೋವು ತಂದ್ಬಿಡ್ತು ಅಂತ ಒಂದಿಷ್ಟು ಕಣ್ಣೀರು ಹಾಕ್ತಾರೆ. ಈ ಗಲಾಟೆ ಮುಗಿದ ಬಳಿಕ ಧ್ರುವಂತ ಹಾಗೆ ಜಾನ್ವಿ ಇಬ್ಬರು ಧನುಷ್ ಜೊತೆ ಅಶ್ವಿನಿ ನೋವು ಒಂದಿಷ್ಟು ಹಂಚ್ಕೊಳ್ಳುವಂಥ ಕೆಲಸ ಮಾಡ್ತಾರೆ. ಒಬ್ಬ ಕಾಮಿಡಿಯನ್ ನಟ ಅಂತಂದ್ರೆ ಮಾತ್ರಕ್ಕೆ ಏನ್ ಮಾತಾಡಿದ್ರು ಕೂಡ ಓಕೆನಾ? ಒಬ್ಬರನ್ನ ತೇಜೋವಧೆ ಮಾಡುವುದು ಎಷ್ಟು ಮಟ್ಟಿಗೆ ಸರಿ? ಅದೆಲ್ಲ ಮಾತಾಡೋಕೆ ಆತ ಯಾರು ಅಂತ ಒಂದು ಕಡೆ ಬೇರೆ ಹೆಸರದ ಒಂದಿಷ್ಟು ಹಾಕ್ತಾರೆ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥ ಅಶ್ವಿನಿ ಗೌಡ ಅವರು ವಾರ ಪೂರ್ತಿ ಯಾವ ರೀತಿಯಾಗಿ ಆರ್ಭಟ ಮಾಡ್ತಾರೆ, ಅದೇ ವೀಕೆಂಡ್ ಬಂತು ಅಂತಂದ್ರೆ, ಅಣ್ಣ ಹೇಗಿದ್ದೀರ ಅಣ್ಣ, ಚೆನ್ನಾಗಿದ್ದೀರ ಅಣ್ಣ, ಹೌದಣ್ಣ, ನಮ್ಮ ಟೀಮೇ ಚೆನ್ನಾಗಿ ಆಡ್ಬೇಕಾಗಿತ್ತು, ಏನೋ ಒಂದು ತಪ್ಪಾಗಿದೆ ಅಣ್ಣ, ಇಲ್ಲ ಅಣ್ಣ ಅಲ್ಲಿ ಸ್ಟ್ಯಾಂಡ್ ತಗೋಬೇಕಾಗಿತ್ತಣ್ಣ, ತಗೊಂಡಿಲ್ಲ ಅಣ್ಣ, ಈಗ ತಗೋತೀನಣ್ಣ, ಮಾಡ್ತೀನಣ್ಣ, ಇಲ್ಲ ಚೆನ್ನಾಗಿ ಆಡ್ತೀನಿ ಅಣ್ಣ ಅನ್ನುವಂಥ ಅಶ್ವಿನಿ ಗೌಡ ಅವರು ಇಡೀ ವಾರ ನೋಡ್ತಾ ಹೋದ್ರೆ ರೊಚ್ಚಿಗೆದ್ದು ಬಾಯಿಗೆ ಬಂದ ಹಾಗೆ ಯಾವ ರೀತಿಯಾಗಿ ನಿಂದನೆ ಮಾಡುವಂಥದ್ದು, ಎಸ್ ಕ್ಯಾಟಗರಿ ಅನ್ನುವಂಥದ್ದು, ಅಮಾವಾಸ್ಯೆ ಅನ್ನುವಂಥದ್ದು. ಸೊ ಹಾಗಾದ್ರೆ ನೀವೆಲ್ಲವೂ ಕೂಡ ಮಾಡುವುದು ಸರಿ, ಬೇರೆಯವ್ರು ಮಾಡಿದ್ರೆ ತಪ್ಪದು. ನೋಡಿ, ಈಗ ಈ ಗಾರ್ಡನ್ ಏರಿಯಾದಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಅಶ್ವಿನಿ ಹಾಗೆ ಜಾನ್ವಿ ಅವರು, ಧ್ರುವಂತ್ ಅವರು, ರಾಶಿಕಾ ಒಂದು ಕಡೆ ಕೂತ್ಕೊಂಡು ಗಲಾಟೆ ವಿಚಾರವನ್ನ ಚರ್ಚೆ ಮಾಡ್ತಾರಲ್ಲ, ಅವರಿಗೆ ಕೇಳುವ ರೀತಿಯಲ್ಲಿ ಜೋರಾಗಿ ನೋಡಿ, ಎಲ್ಲರೂ ವೃದ್ಧಾಪ್ಯದಲ್ಲಿ ಸೇರಿ ಹೋಗ್ತಾ ಇದ್ದಾರೆ, ಕಷ್ಟಪಟ್ಟು ಕಳಿಸಿ ಅಂತ ಇದ್ದಾರೆ. ನೋಡಿ, ವೃದ್ಧರು ಅಂತ ಹೇಳ್ತಾ ಇರೋದು ಅಶ್ವಿನಿಗೆ ಹರ್ಟ್ ಆಗ್ತಾ ಇದೆ ಅಂತ. ಸೊ ಎಲ್ಲವೂ ಕೂಡ ಚರ್ಚೆ ಆಗುತ್ತೆ. ನೋಡಿ, ಮತ್ತೊಂದು ಕಡೆ ನಿನ್ನೆ ಎಪಿಸೋಡ್ ನಲ್ಲಿ ಗಮನಿಸಬೇಕಾಗಿರುವಂತದ್ದು, ಗಿಲ್ಲಿ ಜೊತೆ ಕಾಲೆಳೆದು ಒಂದ್ ಕಡೆ ಜಗಳ ಮಾಡಿದಂತ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಮತ್ತು ಇವತ್ತು ಮೊನ್ನೆ ಕ್ಯಾಪ್ಟನ್ ರಘು ಅವರ ಜೊತೆಗೂ ಕೂಡ ಕಿತ್ತಾಡ್ಕೊಂಡ್ಬಿಟ್ರು. ಬಹಳಷ್ಟು ಕೂಲ್ ಕ್ಯಾಪ್ಟನ್ ರೀ, ಬಹಳ ಅದ್ಭುತವಾಗಿ ಒಂದಿಷ್ಟು ತಮ್ಮ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಮನೆಯಲ್ಲಿ ಯಾವ ರೀತಿಯಾಗಿ ಗತ್ತಾಗಿರ್ಬೇಕು, ಏನ್ ಕತೆ ಅನ್ನುವಂಥದ್ದು. ಯಾಕಂದ್ರೆ 6 ಅಡಿ ಕಟ್ಔಟು ಒಂದು ರೀತಿಯಾಗಿ ಹೈಟ್ ಆಗಿ ದಪ್ಪಾಗಿದ್ರೆ ಅಷ್ಟರ ಮಹಾ ಭಾರಿ ಒಂದು ಕಡೆ ರ್ಯಾಶ್ ಆಗಿದ್ದಾರೆ ಅಂತಲ್ಲ, ಆದ್ರೆ ಮಗುವಿನಂತ ಮನಸ್ಸು ರಘು ಅವ್ರದ್ದು. ನಿಜವಾಗ್ಲೂ ಕೂಡ ಒಂದು ಕಡೆ ರಘು ಅವರ ವಿಚಾರ ಆಗಿರ್ಬೋದು, ಗಿಲ್ಲಿ ಅವರ ವಿಚಾರ, ಇಬ್ಬರ ಜೋಡಿ ಕಾಂಬಿನೇಷನ್ ಇದೆಯಲ್ಲ, ಎಲ್ರಿಗೂ ಕೂಡ ಬಹಳಷ್ಟು ಇಷ್ಟ ಆಗ್ತಾ ಇದೆ.
ಯಾಕೆ ಅಂತಂದ್ರೆ ಮೋಟು ಪತ್ಲು ಅನ್ನುವಂಥ ರೀತಿಯಾಗಿ ಜನವು ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಸೊ ಎಲ್ಲವೂ ಕೂಡ ಒಂದು ಕಡೆ ನೋಡಿ, ಅಶ್ವಿನಿ ಗೌಡ ನಡುವಿನ ಈ ಲಡಾಯಿ ಇದೆಯಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಎಲ್ಲರೂ ಕೂಡ ಈ ಬಹಳಷ್ಟು ಕುತೂಹಲ, ಯಾಕಂದ್ರೆ ಏನಾಯ್ತು, ಏನ್ ಕತೆ, ಮುಂದೆ ಏನಾಗುತ್ತೆ ಅನ್ನುವಂಥದ್ದು. ನೋಡಿ ಏನಾಗ್ಬಿಡುತ್ತೆ ಅಂತಂದ್ರೆ ಗಾರ್ಡನ್ ಏರಿಯಾದಲ್ಲಿ ಪ್ರಮುಖವಾಗಿ ಬಿನ್ ಚೇರ್ ಮೇಲೆ ಅಶ್ವಿನಿ ಗೌಡ ಕೂತ್ಕೊಂಡ್ಬಿಟ್ಟಿರ್ತಾರೆ. ಕ್ಯಾಪ್ಟನ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಜವಾಬ್ದಾರಿ ರಘು ತಲೆ ಮೇಲೆ ಇರುತ್ತೆ. ಎಲ್ಲರನ್ನ ಕೂಡ ಕೆಲಸ ಮಾಡಿಸ್ಬೇಕಪ್ಪ, ಬಾತ್ರೂಮ್ ತೊಳಸ್ಬೇಕು, ಅದನ್ನ ಮಾಡಿಸ್ಬೇಕು, ಇದನ್ನ ಮಾಡಿಸ್ಬೇಕು, ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆದಂತ ಕೆಲಸವನ್ನ ಕೊಟ್ಟಿರ್ತಾರೆ. ಹೀಗಿದ್ದಾಗ ಅಶ್ವಿನಿಯನ್ನ ಕೂಡ ಹುಡುಕ್ತಾ ಬರ್ತಾರೆ. ಸೊ ಬಂದಂತ ಸಂದರ್ಭದಲ್ಲಿ ಕೂತಿರೋದನ್ನ ಗಮನಿಸ್ತಾರೆ. ರಘುಗೌಡ ಕೆಲಸ ಒಂದಿಷ್ಟು ಮಾಡಿಸುವಂತೆ ಒಂದಿಷ್ಟು ಕೋರ್ಕೊಳ್ತಾರೆ. ನೋಡಿ, ರಘು ಅವಾಗ ಏನ್ ಹೇಳ್ತಾರೆ, ಎಲ್ಲಪ್ಪ ಅಶ್ವಿನಿ ಅವರು ಎಲ್ಲಿ, ಸ್ವಲ್ಪ ಕ್ಲೀನ್ ಮಾಡೋಕೆ ಹೇಳಿ ಅಂತ ಹೇಳ್ತಾರೆ. ಅಶ್ವಿನಿ ಗೌಡ ಅವರ ರಿಪ್ಲೈ ಏನಿರುತ್ತೆ, 10 ನಿಮಿಷ ನನಗೆ ರೆಸ್ಟ್ ಬೇಕು, ಬ್ಯಾಕ್ ಪೇನ್ ಆಗ್ತಾ ಇದೆ, ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾರೆ. ನೋಡಿ, ಅವಾಗ ಒಂದಿಷ್ಟು ರಘು ಸಿಟ್ನಿಂದ ಪ್ರಮುಖವಾಗಿ 10 ನಿಮಿಷದಲ್ಲಿ ನಿಮ್ಮ ಬ್ಯಾಕ್ ಪೇನ್ ಹೋಗ್ಬಿಡುತ್ತಾ, ಹಾಗಾದ್ರೆ ನೆಟ್ಟಿಗೆ ಕೆಲಸಗಳನ್ನ ಮಾಡೋಕೆ ಆಗಲ್ಲ ಒಂದಿಷ್ಟು ಮಾತಾಡ್ತೀರಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ಬಿಡ್ತಾರೆ. ನೋಡಿ, ಅಶ್ವಿನಿ ಗೌಡ ಮಾಡೋದಿಲ್ಲ ರೀ, ಹೋಗ್ರಿ ಅಂತ ಹೇಳ್ಬಿಡ್ತಾರೆ. ಅಶ್ವಿನಿ ಗೌಡ ಹೋಗು ಗೀಗು ಅಂತೆಲ್ಲ ಮಾತಾಡುವ ಅಧಿಕಾರ ನಿನಗಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ಸೊ ರಘು, ಏ ಕೈ ತೋರ್ಸಿ ಏನ್ ಮಾತಾಡ್ತಾ ಇದೀಯಾ ನೀನು, ಕೈ ಇಳಿಸು ಅಂತ ಹೇಳ್ತಾರೆ. ಅಶ್ವಿನಿ ಗೌಡ, ನೀನ್ಯಾರು ಮಾತಾಡೋದಕ್ಕೆ? ರಘು, ಮತ್ತೆ ನೀನ್ಯಾಕೆ ಕೈ ತೋರಿಸ್ತಾ ಇದೀಯಾ, ಎಷ್ಟು ಅಂತ ಮರ್ಯಾದೆ ಕೊಡ್ತಾ ಇರ್ಲಿ ಅಂತ ಮತ್ತೆ ರುಚಿಗೆದ್ ಬಿಡ್ತಾರೆ. ನೋಡಿ, ಯಾವನೋ ನೀನು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಹೋಗೆ. ಅದಾದ ನಂತರ ಅಶ್ವಿನಿ ಗೌಡ ಕಳಿಸಿ ನನ್ನನ್ನ ಬಿಗ್ ಬಾಸ್ ಈಗಲೇ ಒಂದು ಕಡೆ ಡೋರ್ ಅನ್ನ ತಟ್ಟೋದಕ್ಕೆ ಆರಂಭ ಮಾಡ್ತಾರೆ. ಅದಕ್ಕೆ ಬಿಗ್ ಬಾಸ್ ಯಾವುದೇ ರೀತಿಯಾದಂತ ರಿಯಾಕ್ಷನ್ ಮಾಡಲ್ಲ. ಏನಾದ್ರೂ ಸಡನ್ ಆಗಿ ಡೋರ್ ಓಪನ್ ಮಾಡಿಬಿಟ್ಟಿದ್ರೆ ಅಶ್ವಿನಿ ಗೌಡ ಇಷ್ಟೊತ್ತಿಗೆ ಹೊರಗೆ ಬರ್ಬೋದಾಗಿತ್ತು. ಬಟ್ ಏನಾಯಿತು ಏನು ಅನ್ನುವಂಥದ್ದು ನೋಡಿ, ಅಶ್ವಿನಿ ಅವರು ಒಂದು ರೀತಿಯಾಗಿ ಅವರೆಲ್ಲರೂ ಕೂಡ ಮಾಡಿದ್ದು ಸರಿ ಅಂತ ಹೇಳ್ತಾರೆ. ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು, ನೀನು ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು, respect, take respect in give respect ಅಂತ ಹೇಳ್ತಾರೆ. ಮೇಡಮ್, ನೀವೇ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಅಲ್ಲಿರುವಂಥ ಸ್ಪರ್ಧಿಗಳು, ನಿಮ್ಮ ಸಹ ಸ್ಪರ್ಧಿಗಳು ಅವರು ಕೂಡ ಬಿಗ್ ಬಾಸ್ ಅವರು ಕೂಡ ಆಡಕ್ಕೆ ಬಂದಿದ್ದಾರೆ. ನೀವು ಎಲ್ಲರ ಕಡೆಯಿಂದ ನೀವು ಮರ್ಯಾದೆಯನ್ನ ಬಯಸ್ತೀರಲ್ಲ, ನಿಜವಾಗ್ಲೂ ಕೂಡ ನೀವು ಮರ್ಯಾದೆಯನ್ನ ಕೊಡೋದು ಕಲೀರಿ. ಹಾಗಾದ್ರೆ ನೀವು ಯಾರ್ಯಾರಿಗೆ ಮರ್ಯಾದೆ ಕೊಟ್ಟಿದ್ದೀರಾ? ಸೊ ಹೌದಪ್ಪ, ಒಂದಿಷ್ಟು ಜನ ಕ್ಲೋಸ್ ಇದ್ದಾರೆ, ಅವ್ರಿಗೆ ಯಾರಿಗೂ ಕೂಡ ನೀವು ಮರ್ಯಾದೆ ಕೊಟ್ಟು ಮಾತಾಡಲ್ಲ, ಅವರು ನಿಮ್ಗೆ ಮಾತಾಡಲ್ಲ, ಓಕೆ. ಬಟ್ ಉಳಿದಂಥ ಸ್ಪರ್ಧಿಗಳ ಬಗ್ಗೆ ಅಷ್ಟು ಕೀಳು ಮಟ್ಟದಲ್ಲಿ ಮಾತಾಡುವಂಥ ಮಾತುಗಳಾಗಿರ್ಬೋದು, ಅವರ ಒಂದಿಷ್ಟು ಎಸ್ ಕ್ಯಾಟಗರಿ ವಿಚಾರಕ್ಕಾಗಿರ್ಬೋದು, ಅಮಾವಾಸ್ಯೆ ಅನ್ನುವಂಥ ಮಾತಾಗಿರ್ಬೋದು, ಈ ಗೆಜ್ಜೆ ಸೌಂಡ್ ಆಗಿರ್ಬೋದು, ಒಂದು ಕಡೆ ಇದೇ ವಿಚಾರ ಸೆಡೆ ಅನ್ನುವಂಥ ಒಂದು ಮಾತನ್ನ ಬರುತ್ತೆ, ಅವಾಗ್ಲೂ ಕೂಡ ನೀವು ಹೈಲೈಟ್ ಅನ್ನ ಮಾಡೋದಿಲ್ಲ. ಬೇರೆಯವರು ಏನಾದ್ರೂ ಮಾತಾಡಿದ್ರೆ ಇದೇ ಸುದಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದಿ ಮಾತಾಡೋ ಜಾಗದಲ್ಲಿ ಯಾರೋ ಬೇರೊಬ್ಬರು ಮಾತಾಡ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಹೈಲೈಟ್ ಮಾಡ್ಬಿಡ್ತಿದ್ರಿ. ಆದ್ರೆ ಅವತ್ತು ಕೂಡ ನೀವು ಸೈಲೆಂಟ್ ಆಗಿದ್ರಿ ಯಾವುದೇ ಕಾರಣಕ್ಕೂ. ನೋಡಿ, ಪ್ರತಿದಿನ ಹಿಂಗಾಗೋಗ್ಬಿಡುತ್ತೆ ಅಂತಂದ್ರೆ ವಾರದ 5 ದಿನ ಸರಿ ಅಂತಂದ್ರೆ ಸರಿಸುಮಾರು ಸಂಪೂರ್ಣವಾಗಿ ಕೂಗಾಡ್ಕೊಂಡು ಹಾರಾಡ್ಕೊಂಡು ಚೀರಾಡ್ಕೊಂಡು ಎಲ್ಲವೂ ಕೂಡ ಮಾಡ್ಬಿಡ್ತೀರಾ. ಆದರೆ ವೀಕೆಂಡ್ ಬಂದಂತ ಸಂದರ್ಭದಲ್ಲಿ, ಸುದೀಪ್ ಸರ್ ಬಂದಂತ ಸಂದರ್ಭದಲ್ಲಿ ಯಾವಾಗ ಕಿಚ್ಚನ ಪಂಚಾಯಿತಿ ಆರಂಭ ಆಗುತ್ತಲ್ಲ, ಎಷ್ಟು ಅದ್ಭುತವಾಗಿ ಕೂತ್ಕೋತೀರಾ ಅಂತಂದ್ರೆ ನಿಜವಾಗ್ಲೂ ಕೂಡ ಅನ್ಸುತ್ತೆ, ಅಬ್ಬಬ್ಬಬ್ಬಬ್ಬ, ಏನ್ರಿ ಅದು ಬಹಳ ಅದ್ಭುತವಾಗಿ. ಹೌದು, ನಿಜವಾಗ್ಲೂ ಕೂಡ ನೀವು ಕಲಾವಿದರು ಒಂದು ರೀತಿಯಾಗಿ ಬಹಳಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದೀರಾ, ನಿಮ್ಮದೇ ಆದಂಥ ಒಂದಿಷ್ಟು ವ್ಯಕ್ತಿತ್ವಗಳಿದೆ, ನಿಮಗೇ ಆದಂಥ ಒಂದಿಷ್ಟು ಗೌರವ ಇದೆ, ಹೊರಗಡೆ ಸಿಕ್ಕಾಪಟ್ಟೆ ಹೋರಾಟಗಾರರಾಗಿ ನೀವು ಗುರುತಿಸಿಕೊಂಡಿದ್ದೀರಾ. ಪ್ರಮುಖವಾಗಿ ಮನೆಯಲ್ಲಿ ಬಹಳಷ್ಟು ಕನ್ನಡ ಪರ ಹೋರಾಟಗಾರರು ಅಂತ ಹೇಳ್ತೀರಾ. ಅತಿ ಹೆಚ್ಚಾಗಿ ಬಿಗ್ ಬಾಸ್ ಮನೆಯಲ್ಲಿ ನೀವೇ ಇಂಗ್ಲಿಷ್ ಪದಗಳನ್ನು ಬಳಸೋದು, ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಅಶ್ವಿನಿ ಗೌಡ ಅವರ ಈ ಕಣ್ಣೀರು ನಿಜವಾಗ್ಲೂ ಕೂಡ ಕಣ್ಣೀರಾಗಿತ್ತಾ ಅಥವಾ ಮೊಸಳೆ ಕಣ್ಣೀರಾಗಿತ್ತಾ ಅಥವಾ ಎಲ್ಲರನ್ನ ಕೂಡ ಒಲಿಸಿಕೊಳ್ಳೋದಕ್ಕೆ ಈ ರೀತಿಯಾಗಿ ಆಗಿತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಓಡಾಡ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಜನ ಕಮೆಂಟ್ ಮಾಡುವ ಮೂಲಕ ನೋಡ್ರಿ, ಅಶ್ವಿನಿ ಅವರ ಮೊಸಳೆ ಕಣ್ಣೀರಿಗೆ ಯಾರೂ ಕೂಡ ಕರಗಕ್ಕೆ ಹೋಗಬೇಡಿ, ಇದು ನಿಜವಾಗ್ಲೂ ಕೂಡ ಮೊಸಳೆ ಕಣ್ಣೀರ ಹಿಂಗೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಅದಕ್ಕೆ ಹೇಳ್ತಾ ಇರುವಂಥದ್ದು, ಅಶ್ವಿನಿ ಅವರ ಕಣ್ಣೀರು ಹಾಕ್ತಾ ಇರುವಂಥದ್ದು, ಇಷ್ಟು ದಿನಗಳ ಕಾಲ ಸಾಕಷ್ಟು ಜನರಿಗೆ ಕಣ್ಣೀರು ಹಾಕುವಂತ ಕೆಲಸವನ್ನ ಮಾಡಿದ್ರು. ಸೊ ಇದೀಗ ಅವರೇ ಕಣ್ಣೀರು ಹಾಕ್ತಾ ಇದ್ದಾರೆ. ಸಾಕಷ್ಟು ಜನ ಹೇಳ್ತಾ ಇದ್ದಾರೆ karma is back, karma is return ಅಂತ ಹೇಳ್ತಾರಲ್ಲ, ಅದಕ್ಕೆ ಹೇಳ್ತಾ ಇರುವಂಥದ್ದು ಅನ್ನುವಂಥದ್ದು. ಮತ್ತೊಂದು ಕಡೆ ಈ ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಹೌದಪ್ಪ, ಬಿಗ್ ಬಾಸ್ ಮನೆ ಅಂತಂದಾಗ ಸಾಕಷ್ಟು ಜನ ನೋಡ್ತಿರ್ತಾರ್ರಿ. ಸಾಯಂಕಾಲ ಆದರೆ ಸಾಕು ಏನೋ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ, ಏನೋ ಒಂದು ಖುಷಿ ಇರುತ್ತೆ. ಆದರೆ ಈ ರೀತಿಯಾಗಿ ನೀವು ಕಿತ್ತಾಡೋದ್ರಿಂದಾಗಿ, ಈ ರೀತಿಯಾಗಿ ಒಬ್ಬರಿಗೊಬ್ಬರು ನೀವು ಬೈಕೊಳ್ಳೋದಾದ್ರೆ ಬಿಗ್ ಬಾಸ್ ಯಾಕೆ ನೋಡ್ಬೇಕಾಗಾದ್ರೆ? ಬಿಗ್ ಬಾಸ್ ನೋಡೋದು ಅದಕ್ಕೆ ನಿಮ್ಮ ವ್ಯಕ್ತಿತ್ವಗಳ ಆಟ. ಸೊ ಹಾಗಾದ್ರೆ ನಿಮ್ಮ ವ್ಯಕ್ತಿತ್ವವನ್ನ ಈ ರೀತಿಯಾಗಿ ಪ್ರದರ್ಶನವನ್ನ ಮಾಡ್ತಾ ಇದ್ದೀರಾ, ಈ ರೀತಿಯಾಗಿ ನೀವು ತೋರಿಸ್ತಾ ಇದ್ದೀರಾ ಜನರಿಗೆ. ನಿಮ್ಮದೇ ಆದಂಥ ಒಂದಿಷ್ಟು ನಿಲುವುಗಳಿದಾವೆ ಹೊರಗಡೆ, ನಿಮಗೆ ಆದಂಥ ಒಂದಿಷ್ಟು ಮರ್ಯಾದೆ ಇದೆ. ನೀವೇ ಹೇಳ್ತೀರಾ ಒಂದಿಷ್ಟು ನಾವು ಮರ್ಯಾದೆಗೋಸ್ಕರ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳ್ತೀರಾ. ಇದೇ ಮರ್ಯಾದೆಗೋಸ್ಕರ ಈಗ ಇಷ್ಟೆಲ್ಲವೂ ಕೂಡ ರಂಪಾಟ ಆಗ್ತಾ ಇದೆ. ಅಲ್ಲಿ ಹೋಗೆ ಬಾರೆ, ನೀನ್ ಹೋಗೋ, ನೀನ್ ಯಾರು, ನಿನ್ನ ಯೋಗ್ಯತೆ ಏನು, ನಿನ್ನ ಯೋಗ್ಯತೆ ಎಲ್ಲವೂ ಕೂಡ ನಾವು ನೋಡಿದ್ದೀವಿ, ಯೋಗ್ಯತೆ ಜನರು ನೋಡ್ತಾ ಇದ್ದಾರೆ, ನೀನು ಯಾವ ರೀತಿಯಾಗಿದೆಯಾ ಅಂತ ಅದೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಸೊ ಈ ರೀತಿಯಾದಂಥ ಪದಗಳು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾದಂಥ ಪದಗಳ ಬಳಕೆ ಮಾಡಬೇಕು, ಏನು ಕತೆನೋ ಅದೆಲ್ಲವೂ ಕೂಡ ಏನಾಗ್ತಾ ಇದೋ ಗೊತ್ತಿಲ್ಲ. ಬಟ್ ಈ ವಾರ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಾ ಇರುತ್ತೆ. ಅದರ ಜೊತೆಗೆ ಈ ಶನಿವಾರ ಮತ್ತು ಭಾನುವಾರ ನಿಜವಾಗ್ಲೂ ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಈ ಮ್ಯಾಟ್ರನ್ನ ಎತ್ತಲೇಬೇಕಾಗಿರುವಂಥದ್ದು. ಅದರ ಜೊತೆಗೆ ಈ ಅಮಾವಾಸ್ಯೆಯನ್ನ ನೀನು ತೊಗೊಂಡು ತಿರುಗ್ತಾ ಇದೀಯಾ, ನಿಮ್ಮ ಮನೆಗೆ ಒಂದು ರೀತಿಯಾಗಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಇಲ್ಲ ನಮ್ಮ ರೂಮ್ಗೆ ಏನೋ ಒಂದಿಷ್ಟು ನೆದರಾಗೋಗ್ಬಿಟ್ಟಿದೆ, ಯಾರೋ ಕಣ್ಣು ಹಾಕಿದ್ದಾರೆ, ಅದಕ್ಕೋಸ್ಕರ ನೆದರ್ ತೆಗೆಯೋಣ ಅಂತ ಹೇಳ್ತಾರೆ. ಸೊ ಅದೆಲ್ಲವೂ ಕೂಡ ಅಂತಂದ್ರೆ ಸಂಪೂರ್ಣವಾಗಿ ಲಿಂಬೆಹಣ್ಣು ತರಿಸುವ ಮೂಲಕ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಅಶ್ವಿನಿ ಗೌಡ ಆದ್ಮೇಲೆ ಮತ್ತೊಂದು ಕಡೆ ಜಾನ್ವಿ, ಇವರೆಲ್ಲರೂ ಕೂಡ ಆಗುತ್ತೆ. ಅದಾದ ನಂತರ ಗಿಲ್ಲಿ ಒಂದಿಷ್ಟು ಕಾಮಿಡಿಯನ್ನ ಮಾಡ್ಕೊಂಡು ಬರಬೇಕಾದಂಥ ಸಂದರ್ಭದಲ್ಲಿ ಧ್ರುವ ವಿಚಾರ ಮಾತಾಡ್ತಾರೆ. ಮಾತಾಡ್ತಿದ್ದ ಹಾಗೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ನೀನು ಅಮಾವಾಸ್ಯೆಯನ್ನ ಇಟ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಹಾಗಾದ್ರೆ ಅಮಾವಾಸ್ಯೆ ಯಾರು? ಹಾಗಾದ್ರೆ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅಮಾವಾಸ್ಯೆ ಯಾರು?
ಸೊ ಈ ರೀತಿಯಾದಂಥ ಪದಗಳನ್ನು ಒಂದು ಕಡೆ ಬಳಸ್ತಾರಲ್ಲ, ಅವರ ದೊಡ್ಡತನಕ್ಕೆ ಬಹಳಷ್ಟು ಸೀನಿಯರು ಈ ರೀತಿಯಾಗಿ ಬಳಸೋದು ಎಷ್ಟು ಮಟ್ಟಿಗೆ ಸರಿ? ಹೌದ್ರಿ, ನಿಮಗೂ ಕೂಡ ಒಂದು ವ್ಯಕ್ತಿತ್ವ ಇದೆ, ನಿಮಗೂ ಒಂದು ಕೂಡ ಹೊರಗಡೆ ಕುಟುಂಬ ಇದೆ, ನಿಮಗೆ ಆದಂಥ ಒಂದಿಷ್ಟು ಅಭಿಮಾನಿಗಳಿದ್ದಾರೆ, ನಿಮಗೆ ಆದಂಥ ಒಂದಿಷ್ಟು ಹೋರಾಟಗಾರರು, ಕಾರ್ಯಕರ್ತರಿದ್ದಾರೆ. ಆದರೆ ನೀವೇ ಇದೇ ರೀತಿಯಾದಂಥ ಪದಗಳನ್ನು ಬಳಸಿದ್ರೆ ಹೇಗೆ? ಬೇರೆಯವರು ಪದಗಳನ್ನು ಬಳಸಿದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೀವು ಸಹಿಸ್ಕೊಳ್ಳೋದಿಲ್ಲ, ಆದರೆ ನೀವು ಬಳಸಿದಂಥ ಸಂದರ್ಭದಲ್ಲಿ ಅವರು ಸಹಿಸ್ಕೊಳ್ಬೇಕಾ? ಇದೆಂತ ನ್ಯಾಯ ಸ್ವಾಮಿ ಹಾಗಾದ್ರೆ? ಸೊ ಸಾಕಷ್ಟು ಜನ ಬಿಗ್ ಬಾಸ್ ನೋಡೋದೇ ಒಂದು ರೀತಿಯಾಗಿ ಏನಪ್ಪಾ ಇದು ಹಿಂಗಾಗೋಗ್ಬಿಡ್ತಾ ಇದ್ರ ಬಿಗ್ ಬಾಸ್ ಮನೆ, ಎಷ್ಟು ಅನ್ಕೊಂಡಿದ್ದೀವಿ ಹಿಂಗೆಲ್ಲವೂ ಕೂಡ ಆಗುತ್ತೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ ಅಂತ ಸಾಕಷ್ಟು ಜನ ಒಂದು ರೀತಿಯಾದಂಥ ಅಭಿಪ್ರಾಯವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೋ ಏನು ಕಥೆನೋ, ಯಾಕಂದ್ರೆ ಸಾಕಷ್ಟು ಕುತೂಹಲ ಇದೆ. ಡೋರ್ ಓಪನ್ ಮಾಡಿ ನನಗೆ, ನಾನು ಹೊರಗಡೆ ಬಂದೇ ಬರ್ತೀನಿ ಅಂತ ಹೇಳಿಬಿಟ್ಟಿದ್ದಾರೆ. ಸೊ ಏನಾಗುತ್ತೋ ಏನು ಕಥೆನೋ, ಅಟ್ಲೀಸ್ಟ್ ಏನಾದರೂ ಹೊರಗಡೆ ಬಂದು ಮತ್ತೆ ವಾಪಸ್ ಹೋಗ್ತಾರೋ ಅಥವಾ ಮನಸ್ತಾಪಗಳು ಮತ್ತೆ ಶಾಂತವಾಗುತ್ತೋ ಏನು ಕಥೆನೋ. ಯಾಕಂದ್ರೆ ಜಾನ್ವಿಯವರು ಒಂದು ಕಡೆ ಧ್ರುವ ಎಲ್ಲವೂ ಕೂಡ ಸಮಾಧಾನ ಮಾಡುವ ಮೂಲಕ ಮತ್ತೆ ರೂಮ್ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಎಸ್, ಇದಾಗುತ್ತೆ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.